ಹಾಗೂ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ CS Geetha Bhavan.
ಕೊಡ್ರಿ. ಇದನ್ನ
ಹಾಂ, ದಣ್ಯರ ಅಷ್ಟೇ. ಹಾಂ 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 ಓಕೆ.
ನೀವು ಈಚೆ ಕಡೆ ಬರ್ರಿ, ನಾವು ಆಚೆ ಕಡೆ ಹೋಗ್ತೀವಿ. ಆ ಕಡೆಯಿಂದ ಈ ಕಡೆ ಅಂತ.
ಆಧಾರ್ ಕಾರ್ಡ್ ಕೊಡ್ರಿ. ಆಧಾರ್ ಕಾರ್ಡ್ ಇರ್ತಾ ಇರ್ದ ಹಂಗೆ ಮಲೆಗುಡಿ ಅಲ್ಲ, ನೀವು ಹಂಗೆ.
ನಿಂದ್ರಿ ಹಿಂಗೆ ನಿಂದ್ರಿ.
ಹಾಂ ಹಾಂ ಸರ್.
ಬಹಳ ಸಂತೋಷದ ವಿಷಯ. ಯಾಕಂತಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ 2 ವರ್ಷದ ಹಿಂದೆ ಏನು ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ಒಂದು ಏನ ಆಶ್ವಾಸನೆಯನ್ನು ಕೊಟ್ಟಿದ್ರು, ಆ ಆಶ್ವಾಸನೆಯನ್ನ ಈಡೇರಿಸಿ ಇವತ್ತಿಗೆ ಶಕ್ತಿ ಯೋಜನೆಗೆ ಇವತ್ತಿಗೆ 5 ಕೋಟಿ ಜನ ಇವತ್ತು ಮಹಿಳೆಯರು ಇಡೀ ಕರ್ನಾಟಕದಲ್ಲಿ ಅಡ್ಡಾಡಿ ಒಂದು ಒಳ್ಳೆಯ ಮೆರಗನ್ನು ತಂದು ಕೊಟ್ಟಿದ್ರು. ಅದಕ್ಕೆ ಕಾರಣೀಭೂತರು ಯಾರಾದ್ರೂ ಇದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar, ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ಅಂತಕ್ಕಂಥ ಮಾತನ್ನ ಇವತ್ತು ಬಹಳ ಹೆಮ್ಮೆಯಿಂದ ಇವತ್ತು ಹೇಳ್ಬೇಕಾಗಿತ್ತು. ಯಾಕಂತಂದ್ರೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂತಂದ್ರೆ ಬಡವರ ಪರ, ದೀನದಲಿತರ ಪರ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ಎಲ್ಲ ಜನರ ಹಿತಾಸಕ್ತಿಯನ್ನ ಕಾಪಾಡಿಕೊಂಡು ಹೋಗುವಂತ ಏಕೈಕ ಪಕ್ಷ ಅದು. ಏಕೈಕ ನಾಯಕರು ಸಮ್ಮುಖದಲ್ಲಿ ಇರ್ತಕ್ಕಂಥ ನಾಯಕರು ಅಂತಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರು, ಶಿವಾನಂದ ಪಾಟೀಲ್ ಸಾಹೇಬರು. ಇವತ್ತು ಅದರಲ್ಲೂ ವಿಶೇಷವಾಗಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಶಕ್ತಿ ಯೋಜನೆಗೆ ಒಂದು ಚಾಲನೆಯನ್ನು ಕೂಡ ಇಂಡಿ ಭಾಗದಲ್ಲಿ ಕೂಡ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವರನ್ನು ಒಳಗೊಂಡು ಇವತ್ತು ಆ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ಜರುಗ್ತಾ ಇದೆ ಅಂತಂದ್ರೆ ಇದು ಬಹುತೇಕ ಬಹಳ ಹೆಮ್ಮೆಯ ವಿಷಯ ಅಂದ್ರೆ ತಪ್ಪಾಗ್ಲಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಒಂದು ಕರ್ನಾಟಕದ ಪಂಚ ಗ್ಯಾರಂಟಿ ಯೋಜನೆಗೆ ಎಷ್ಟೋ ಟೀಕೆ ಟಿಪ್ಪಣಿಗಳು ಕೂಡ ಬಂದು ಇವತ್ತು ಆದ್ರೆ ಇವತ್ತು ನಮ್ಮ ಎಲ್ಲರಿಗೂ, ಇವತ್ತು ನಮ್ಮ ನಾಯಕರಿಗೆ, ನಮ್ಮೆಲ್ಲರಿಗೂ ಇವತ್ತು ಸಂತೋಷ ಏನಂತ ಕೇಳಿದ್ರೆ, ಇದು ಕರ್ನಾಟಕದಲ್ಲಿ ಎಲ್ಲ ಅಷ್ಟೇ ಅಲ್ಲ, ಇಡೀ ಭಾರತದಾದ್ಯಂತ ಮಾನ್ಯತೆ ಸಿಗುವುದರ ಜೊತೆಗೆ ವಿಶ್ವ ಮಾನ್ಯತೆ ಕೂಡ ಇವಾಗ ಪಂಚ ಗ್ಯಾರಂಟಿ ಸಿಕ್ಕಿದೆ ಅಂದ್ರೆ ಅದಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ಕಾರಣೀಭೂತ ಅಂತಕ್ಕಂಥ ಮಾತನ್ನು ಕೂಡ ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕೋಲಾರದ ತಾಲೂಕಾ ಪಂಚ ಗ್ಯಾರಂಟಿ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯ ಸಹೋದರ ಗಣಾಚಾರ್ಯ, ನಮ್ಮ ಗುರುಗಳು ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ನಾವು ಫಸ್ಟಿಗೆ ನಮ್ಮ ಸಚಿವರು ಇಲ್ಲ ಯಾರ್ಯಾರು ಮಾಡೋದಂದಾಗ ನಾವು ಮೊಟ್ಟ ಮೊದಲಿಗೆ ಅವ್ರನ್ನ ಆಯ್ಕೆ ಮಾಡಿದ್ವಿ. ಯಾಕಂತ ಕೇಳಿದ್ರೆ, ಒಂದು ಮಸೂದಿ ಗ್ರಾಮ ಪಂಚಾಯತ್ ಒಳ್ಳೆಯ ಅಧ್ಯಕ್ಷರಾಗಿ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಂಡು ಅಲ್ಲಿ ಕೂಡ ಹೆಸರುವಾಸಿ ಮಾಡೋದ್ರ ಜೊತೆಗೆ ಪಂಚ ಗ್ಯಾರಂಟಿಯಲ್ಲಿ ಕೂಡ ನನಗನ್ಸ್ತದ ಬಿಜಾಪುರ ಜಿಲ್ಲೆಯಲ್ಲಿ ಅತ್ಯಂತ ಕ್ರಿಯಾಶೀಲ ವ್ಯಕ್ತಿ ಇವತ್ತು ನಮ್ಮ ಗಣಾಚಾರಿ ಗುರುಗಳು ಅಂದ್ರೆ ತಪ್ಪಾಗ್ಲಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ಹೇಳಿ, ಅವ್ರ ಜೊತೆಗೆ ಅವರಲ್ಲಿ ಇರ್ತಕ್ಕಂಥ ಎಲ್ಲ ಇವತ್ತು ನಿರ್ದೇಶಕ ಮಂಡಳಿ ಇರ್ಬೋದು, ಅದರಲ್ಲೂ ವಿಶೇಷವಾಗಿ ನಮ್ಮ ತಾಲೂಕಾ ಸಿಬ್ಬಂದಿ ತಹಸೀಲ್ದಾರ್ ಅವರು, ನಮ್ಮ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಲ್ಲರೂ ಕೂಡ ಅವರು ಒಳ್ಳೆಯ ಒಂದು ಕೆಲಸಗಳನ್ನು ಮಾಡೋದ್ರ ಜೊತೆಗೆ ಈ ಭಾಗದ ಜನಪ್ರಿಯ ಸಚಿವರ ಒಂದು ಹೆಸರನ್ನು ಕೂಡ ಹೆಚ್ಚಿಗೆ ಮೆರುಗನ್ನ ಮಾಡ್ಲಿಕ್ಕೆ ಅವರು ಎಲ್ಲರೂ ಕಾರಣೀಭೂತರು ಇದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಏನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೆ.
ಬೆಂಗಳೂರಿಂದ ಇಲ್ಲಿ ಕೋಲಾರದಿಂದ ಬೆಂಗಳೂರು. ಮಹಿಳೆಯರು ಒಂದು ಪ್ರತಿ ಮಹಿಳೆಯರಿಗೆ ಒಂದು ಕರ್ನಾಟಕದ ಉದ್ದಕ್ಕೂ ಫ್ರೀಯಾಗಿ ಅಡ್ಡಾಡುವಂತಹ ಒಂದು ಯೋಜನೆ, ಶಕ್ತಿ ಯೋಜನೆ ಜಾರಿಗೆ ಬಂದು 2 ವರ್ಷ ಆಯ್ತು. 2 ವರ್ಷ ಸಾಧಿಸಿದ ಒಂದು ಯೋಜನೆ, ಒಂದು 500 ಕೋಟಿ ಮಹಿಳೆಯರು ಈ ಬಸ್ನಲ್ಲಿ ಫ್ರೀಯಾಗಿ ಅಡ್ಡಾಡಿದ್ದಾರೆ. ಅದೊಂದು ಸಂಭ್ರಮಾಚರಣೆಯ ಒಂದು ಉದ್ದೇಶ. ಸರ್ಕಾರದ ಒಂದು ನಿಯಮಾವಳಿ ಪ್ರಕಾರ ಒಂದು ಈ ಗ್ಯಾರಂಟಿ ಯೋಜನೆಗಳು ಸುಮಾರು ಒಂದು ನಮ್ಮ ಜಿಲ್ಲೆಗೆ ಒಂದು 3005 ಕೋಟಿ, ಒಂದು ಐದು ಗ್ಯಾರಂಟಿ ಯೋಜನೆಗಳ 3005 ಕೋಟಿ ರೂಪಾಯಿಯನ್ನ ವೆಚ್ಚವನ್ನು ನಮ್ಮ ಜಿಲ್ಲೆಯಲ್ಲೇ ಮಾಡಿದ್ದಾರೆ. ಅದಕ್ಕೆ ಈ ಗ್ಯಾರಂಟಿ ಯೋಜನೆಗಳಿಂದ.